ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ನಾವಿವತ್ತು ಹೊರಟಿರೋದು ನಮ್ಮನೆ ಮನೆ ದೇವರು ನರಸಿಂಹಸ್ವಾಮಿ ಮೇಲ್ಕೋಟೆಗೆ. ಫಸ್ಟು ನಾವು ಹೋಗಿದ್ದು ಕೊಳದ ಹತ್ರ ಹೋದ್ವಿ. ಕೊಳದ ಹತ್ರ ಹೋಗಿ ಅಲ್ಲಿ ಫಸ್ಟು ಗಂಗೆ ಪೂಜೆ ಮುಗಿಸ್ಕೊಂಡು ಆನಂತರ ನಮ್ಮ ಹಸ್ಬೆಂಡ್ ಮತ್ತು ನನ್ನ ಮಗಳು ಕೂಡ ಗಂಗೆ ಪೂಜೆ ಮಾಡಿದ್ರು. ಕೊಳದ ಹತ್ರ ಕೂಡ ತುಂಬ ಜನ ಇದ್ದರು ಅಂತಲೇ ಹೇಳ್ಬೋದು. ಎಲ್ಲರೂ ಪೂಜೆ ಮಾಡ್ಕೊತಾಯಿದ್ರು. ನೆಕ್ಸ್ಟು ನಾವು ಹೊರಟಿದ್ದು ಬೆಟ್ಟ ಹತ್ತಲಿಕ್ಕೆ, ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಬೆಟ್ಟ ಹತ್ತುತ್ತಾ ಇದ್ವಿ. ತುಂಬ ಕೋತಿಗಳು ಬೇರೆ ಇತ್ತು, ಭಯ ಕೂಡ ಆಗ್ತಾಯಿತ್ತು ಒಂದು ಕಡೆ. ಅಂದರೆ ನಾವು ಕಾಯಿ ಮತ್ತು ಹಣ್ಣುಗಳೆಲ್ಲ ತೊಗೊಂಡು ಹೋಗಿದ್ವಲ್ಲ, ಆದ್ದರಿಂದ ಅದು ನಮ್ಮ ದೇವಸ್ಥಾನ ಗಂಟ ಕ್ಯಾರಿ ಮಾಡೋಕ್ಕೆ ತುಂಬ ಭಯ ಆಗ್ತಿತ್ತು. ನೀವೇ ನೋಡಿ ಎಷ್ಟೊಂದಿದೆ ಅಂದರೆ ಅಷ್ಟು ಕೋತಿಗಳಿದೆ ಅಂತಲೇ ಹೇಳ್ಬಹುದು. ಒಂದು ಕಡೆ ಭಯ ಕೂಡ ಆಗ್ತಾಯಿತ್ತು, ಆದರೂ ಧೈರ್ಯ ಮಾಡಿ ಮೇಲೆ ಹತ್ತಿದ್ವಿ. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಇವತ್ತಿನ ದಿನ. ಅಲ್ಲಿ ವೆದರ್ ಕೂಡ ತುಂಬ ಚೆನ್ನಾಗಿತ್ತು. ಮತ್ತು ಮೇಲಿಂದ ವ್ಯೂ ನೋಡಿ ಯಾವ ಥರ ಇದೆ, ಬೆಟ್ಟದ ಮೇಲಿಂದ ಸಖತ್ತಾಗಿತ್ತು ನೋಡಲಿಕ್ಕೆ, ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿತ್ತು ಅಂತಲೇ ಹೇಳ್ಬಹುದು. ಪುರಾತನವಾದಂತಹ ದೇವಸ್ಥಾನ ಇದು ಅಂತಲೇ ಹೇಳ್ಬಹುದು. ಎಷ್ಟು ಚೆನ್ನಾಗಿದೆ ಅಂದರೆ ವೆದರು, ಅವಾಗವಾಗ ಸೋನೆ ಕೂಡ ಬರ್ತಾಯಿತ್ತು, ಬಿಸಿಲು ಕೂಡ ಬರ್ತಾಯಿತ್ತು. ಇದೆ ನೋಡಿ ಟೆಂಪಲ್ ಕೂಡ ತುಂಬ ಸುಂದರವಾಗಿ ಕಾಣಿಸ್ತಾ ಇತ್ತು ಆ ವೆದರ್ಗೆ ಅಂತಲೇ ಹೇಳ್ಬಹುದು. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಅದು ನೆಕ್ಸ್ಟ್ ನಾವು ಮೇಲತ್ತಕ್ಕೆ ಹೊರಟ್ವಿ. ಎಲ್ಲಿ ಎಲ್ಲಿ ನೋಡಿದ್ರೂ ಮಂಗಗಳೇ. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬಹುದು. ಫಸ್ಟ್ ಫಸ್ಟ್ ಅಷ್ಟೊಂದು ರಶ್ ಇರಲಿಲ್ಲ, ಹೋಗ್ತಾ ಹೋಗ್ತಾ ತುಂಬ ರಶ್ ಆಗಿಬಿಟ್ರು. ತುಂಬ ಜನನೇ ಕ್ಯೂ ನಿಂತಿದ್ರು ಅಂತಲೇ ಹೇಳ್ಬಹುದು. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂದರೆ ವೆದರು ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬಹುದು. ಕಲ್ಯಾಣಿ ಕೂಡ ಎಷ್ಟು ಸುಂದರವಾಗಿ ದೂರದಿಂದ ಕಾಣಿಸ್ತಾ ಇದೆ. ನೀವೇ ನೋಡಿ, ತುಂಬ ಅಂದರೆ ತುಂಬ ಜನ ಕ್ಯೂ ಆಗಿಬಿಟ್ರು. ಆ ಟೈಮಲ್ಲಿ ವೀಡಿಯೋ ಮಾಡೋಕ್ಕೂ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ನೆಕ್ಸ್ಟು ಹೆಂಗೋ ಹಾಗೆ ಹೀಗೆ ಮಾಡಿ ದೇವಸ್ಥಾನ ಹತ್ತಿದ್ವಿ ಮೆಟ್ಲುಗಳನ್ನ. ನೆಕ್ಸ್ಟ್ ಇದು ನೋಡಿ ನರಸಿಂಹಸ್ವಾಮಿ ಒಳಗಡೆ ಹೋಗ್ತಿದ್ದಂಗೆ ದೇವರು ಕಾಣಿಸ್ತಾ ಇದೆ. ಗರ್ಭಗುಡಿ ಎಂಟ್ರೆನ್ಸಲ್ಲಿ ಈ ಥರ ಇದೆ. ಮುಂದೆ ವೀಡಿಯೋ ಮಾಡೋಕ್ಕಾಗಲ್ಲ ಅಂತಲೇ ಎಂಟ್ರೆನ್ಸಲ್ಲಿ ಈ ಥರ ವೀಡಿಯೋ ಮಾಡಿಕೊಂಡೆ. ತುಂಬ ಜನ ನಿಂತಿದ್ರು, ಕ್ಯೂ ಬೇರೆ.
ಮಳೆ ಬರ್ತಾರೆ ಬೇರೆ ಬರ್ತಾಯಿತ್ತು ಸೋನೆ ಟೈಪಲ್ಲಿ, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬಹುದು. ಇದು ನಮ್ಮನೆ ಮನೆ ದೇವರು, ಅಂದರೆ ನಮ್ಮ ಹಸ್ಬೆಂಡ್ ಇದ್ದಾರಲ್ಲ ಅವ್ರ ಮನೆ ದೇವರು ಯೋಗ ನರಸಿಂಹಸ್ವಾಮಿ ಮೇಲುಕೋಟೆ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಒಳಗಡೆ ಹೋಗ್ತಾಯಿದ್ದೀವಿ. ಇದು ಒಳಗಡೆ ದೇವಸ್ಥಾನದಲ್ಲಿದ್ದಂತಹ ನರಸಿಂಹಸ್ವಾಮಿ. ಅಲ್ಲೂ ಕೂಡ ಒಳಗಡೆ ಮಂಕಿ ಬಂದು ಅಲ್ಲಿ ದೇವ್ರಿಗೆ ಹಾಕಿರೋ ಹೂವೆಲ್ಲ ತಿನ್ಕೊತಾ ಇತ್ತು. ಇದು ನಮ್ಮಿಬ್ಬರು ಕ್ಲಿಪ್ಪಿಂಗ್ ಒಂದು ಫೋಟೋ ತೊಗೊಂಡ್ವಿ. ಅದು ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ನೀವೇ ನೋಡಿ ಯಾವ ಥರ ಇದೆ ಅಂತ. ತುಂಬ ಗ್ರೀನ್ ಅಂದರೆ ಗ್ರೀನು, ಸುತ್ತಮುತ್ತ ಗ್ರೀನ್ ವೆದರ್, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬಹುದು. ನೆಕ್ಸ್ಟ್ ನಾವು ಬಂದಿದ್ದು ಪ್ರಸಾದಕ್ಕೆ. ಇದೇ ಫಸ್ಟ್ ಟೈಮ್ ನಮಗೆ ಮೇಲ್ಕೋಟೆಲಿ ಪ್ರಸಾದ ಸಿಕ್ಕಿರೋದು. ನಾನು ಕೂಡ ಇದೇ ಫಸ್ಟ್ ಟೈಮ್ ಪ್ರಸಾದನ ತಗೊಂಡಿದ್ದು. ತುಂಬಾ ಚೆನ್ನಾಗಿತ್ತು. ಪುಳಿಯೋಗರೆ ಮತ್ತು ಪಾಯಸ ಕೊಟ್ಟಿದ್ದರು. ಆನಂತರ ನಮಗೆ ಅನ್ನ ಸಾಂಬಾರು ಕೊಟ್ಟರು. ಊಟ ಮಾತ್ರ ಅದ್ಭುತವಾಗಿತ್ತು, ಪ್ರಸಾದ ಅಂತಲೇ ಹೇಳ್ಬಹುದು. ನೆಕ್ಸ್ಟು ಅದನ್ನ ಮುಗಿಸ್ಕೊಂಡು ಚೆಲುವ ನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೀವೇ ನೋಡ್ಬೋದು ಅಕ್ಕಪಕ್ಕ ರಸ್ತೆಯಲ್ಲಿ ಎಷ್ಟೊಂದೆಲ್ಲ ಥಿಂಗ್ಸ್ ಇಟ್ಟಿದ್ದಾರೆ ಅಂತ. ಬಟ್ ನಾವೇನು ಪರ್ಚೇಸ್ ಮಾಡಲಿಲ್ಲ. ಅಲ್ಲಲ್ಲೇ ಕೂಡ ಅಡುಗೆ ಕೂಡ ಮಾಡ್ಕೊತಾ ಇದ್ರು. ಅಂದರೆ ಇಲ್ಲಿ ಪರ ರೀತಿ ಮಾಡ್ತಾರೆ ನಾನ್ ವೆಜ್ಜ. ನಾವು ಕೂಡ ನನ್ನ ಮಗಳಿಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಬರ್ತಡೇ, ನೆಕ್ಸ್ಟ್ ಬರ್ತಡೇಗೆ. ಇದು ಕೂಡ ಕೊಳ ಅಂತಲೇ ಹೇಳಬಹುದು. ಇಲ್ಲಿ ನನ್ನ ಮಗಳು ಕೂಡ ಅಕ್ಕ ಅಕ್ಕ ತಂಗಿರ ಕೊಳ ಅಕ್ಕಪಕ್ಕನೇ ಇದೆ. ಇದು ಅಕ್ಕನ ಕೊಳ, ಇದು ತಂಗಿ ಕೊಳ. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬಹುದು. ನೆಕ್ಸ್ಟು ನಾವು ಅಲ್ಲಿಂದ ಕೊಳ ಎಲ್ಲ ನೋಡಿಕೊಂಡು ನೆಕ್ಸ್ಟು ನಾವು ಹೊರಟಿದ್ದು ಧನುಷ್ಕೋಟೆಗೆ ಹೋದ್ವಿ. ಧನುಷ್ಕೋಟೆಗೆ ಹೋಗ್ತಿದ್ದಂಗೆ ತುಂಬ ವೆಹಿಕಲ್ಸ್ ನಿಂತಿತ್ತು. ಅಲ್ಲಿ ನೋಡಿದ್ರೆ ಶೂಟಿಂಗ್ ನಡೀತಾ ಇತ್ತು. ಧನುಷ್ಕೋಟೆ ಒಳಗಡೆ ನಮ್ಮನ್ನ ಬಿಡಲೇ ಇಲ್ಲ. ನಾವು ಕೂಡ ವೆಯ್ಟ್ ಮಾಡಿದ್ವಿ, ಒಂದು 10 ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ. ಯಾರ್ದು ಮೂವಿ ಅಂತ ಕೇಳಿದ್ವಿ, ಗಣೇಶ್ ಸರ್ದು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ವೆಯ್ಟ್ ಮಾಡಿದ್ವಿ. ಅವರು ಕೂಡ ಗಣೇಶ್ ಸರ್ ಬಂದೇ ಬಿಟ್ಟರು ಆದ ತಕ್ಷಣ. ಬಟ್ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಏಕೆಂದರೆ ಅವ್ರು ಕೂಡ ಮಾತಾಡಿಸಿದ್ರು. ಮಾತಾಡಿಬಿಟ್ಟು ಆ ಟೈಮಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆ ಫಿಲಮ್ದೇ ಹೀರೋಯಿನ್ ಇವರು. ನೋಡಿ ಯಾವ ಥರ ಇದ್ದಾರೆ ಅಂತ. ವೀಡಿಯೋ ಮಾಡೋ ಹಾಗಿಲ್ಲ ಅಂತ ಹೇಳಿದ್ರು, ಆದ್ರೂ ವೀಡಿಯೋ ಮಾಡಿದೆ. ಶೂಟಿಂಗ್ ಸೆಟ್ಟೆಲ್ಲ ಈ ಥರ ಮಾಡ್ಕೊಂಡಿದ್ರು, ಅದನ್ನು ನೋಡಿಕೊಂಡು ಮತ್ತು ಅವರು ಲಂಚಿಗೇನೋ ಹೋಗ್ತಾಯಿದ್ರು ಗಣೇಶ್ ಸರ್. ಸರಿ ಅಂದ್ಬಿಟ್ಟು ಅವ್ರನ್ನೂ ಕೂಡ ಮಾತಾಡಿಸ್ಕೊಂಡು ಹೊರಟ್ವಿ ನಾವಿನ್ನು. ಇಲ್ಲಿ ಬರೋ ಬರೋ ರೋಡಲ್ಲಿ ತುಂಬ ಚೆನ್ನಾಗಿರೋ ಫಾಲ್ಸ್ ನೋಡಿದ್ವಿ. ಅದಂತೂ ತುಂಬ ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು. ಬಟ್ ಅಲ್ಲಿ ಆಟ ಆಡೋಕ್ಕೆ ಹೋಗೋಕ್ಕೆ ಜಾಗ ಇರಲಿಲ್ಲ, ಆದ್ದರಿಂದ ನಾವು ನೀರಲ್ಲೆಲ್ಲ ಏನೂ ಇಳೀಲಿಲ್ಲ. ಬಟ್ ನೋಡಲಿಕ್ಕೆ ಮಾತ್ರ ತುಂಬ ಚೆನ್ನಾಗಿತ್ತು. ಇದಾಗಿತ್ತು ಇವತ್ತಿನ vlog, Melukote one day vlog. Thank you, thank you so much. Bye bye. Support ಮಾಡಿ.